ಸಾರ್ವಜನಿಕ ಬಂಧುಗಳೇ, ವೇದಿಕೆ ಮೇಲಿರ್ತಕ್ಕಂಥ ಈ ಸಮಾರಂಭದ ಅಧ್ಯಕ್ಷರು ಮತ್ತು ಈ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಆತ್ಮೀಯರಾದಂಥ ಶ್ರೀಮತಿ ಶಾಲಿನಿ ಮೇಡಮ್ ಅವರೇ, ಉಪಾಧ್ಯಕ್ಷಿಣಿಯಾದಂಥ ಶ್ರೀಮತಿ ರತ್ನಕ್ನವರೇ ಮತ್ತು ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಪಿ ಡಿ ಒಗಳೇ ಮತ್ತು ಎಲ್ಲ ಈ ಒಂದು ಪಂಚಾಯಿತಿಯ ಸಿಬ್ಬಂದಿ ವರ್ಗದವರೇ, ಇವತ್ತು ಈ ಆಶಾ ನೆರೆದಿರ್ತಕ್ಕಂಥ ಎಲ್ಲ ಮುಂದೆ ಆಶಾ ಕಾರ್ಯಕರ್ತರೇ ಮತ್ತು ಸಾರ್ವಜನಿಕ ಬಂಧುಗಳೇ, ಇವತ್ತು ಒಂದು ಸನ್ಮಾನ್ಯ ಸದಸ್ಯರಾದಂಥ ಅರುಣ್ ಕುಮಾರ್ ಹೇಳಿದ ರೀತಿಯಲ್ಲಿ ಒಂದು ಕಚೇರಿ ಅಂದರೆ ಆ ಕಚೇರಿನ ನಮ್ಮದು ಅಂತಕ್ಕಂಥ ಭಾವನೆಯಲ್ಲಿ ನಾವು ನೋಡಿದ್ರೆ ಖಂಡಿತ ಎಲ್ಲ ಕೆಲಸ ಕಾರ್ಯಗಳನ್ನು ಕೂಡ ಸುಲಲಿತವಾಗಿ ಮಾಡಿಸ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ವಿಶ್ವಾಸದಲ್ಲಿ ಇವತ್ತು ನಾವೆಲ್ಲ ಒಟ್ಟಾಗಿ ಸಾರ್ವಜನಿಕರ ಕೆಲಸ ಮಾಡೋದ್ರಲ್ಲಿ ಜನಪ್ರತಿನಿಧಿಗಳು ದೇವರಾಜ್ ಅವ್ರ ಪಕ್ಕದ ಭರತ್ನಾಳ್ ಅವರು ಅವರು ಹೋದ ವರ್ಷ ಒಂದು ಉತ್ತಮ ಕಟ್ಟಡ ಕಟ್ಟಿದ್ರು. ಎಲ್ಲ ಪಂಚಾಯತಿಲೂ ಕೂಡ ಇವತ್ತು ನರೇಗಾ ಅಡಿಯಲ್ಲಿ ಉತ್ತಮ ಕಟ್ಟಡಗಳು ಹೊಂದಾಣಿಕೆ ಮ್ಯಾಚಿಂಗ್ ಗ್ರಾಂಟ್ಗಳನ್ನ ಹಾಕೊಂಡು ಇವತ್ತು ಉತ್ತಮವಾದಂಥ ಕಟ್ಟಡಗಳನ್ನ ನಿರ್ಮಾಣ ಮಾಡ್ತಾ ಇದ್ದಾರೆ. ಇದರ ಉದ್ದೇಶ ಏನಂದ್ರೆ ಬಂದಂತ ಜನಕ್ಕೆ ವಿಷಯ ಅಲ್ಲಿ ಸವಲತ್ತು ಸಿಗೋದಕ್ಕೆ ವಿಶಾಲವಾದಂಥ ಒಂದು ಹೊರ ಪರಿಸ್ಥಿತಿನ ನಿರ್ಮಾಣ ಮಾಡಿದ್ರೆ ಖಂಡಿತ ಬಂದಂಥವ್ರು ಸಾರ್ವಜನಿಕ ಕೆಲಸ ಕಾರ್ಯಕ್ಕೆ ಅನುವಾಗ್ತದೆ, ಅಲ್ಲಿ ಕೆಲಸ ಮಾಡಲಿಕ್ಕೆ ಯಾವುದೇ ಅಡಚಣೆ ಆಗಲ್ಲ ಅಂತಕ್ಕಂಥದ್ದು ಎಲ್ಲರ ಉದ್ದೇಶ ಆಗಿರೋದ್ರಿಂದ ಇವತ್ತು ನರೇಗಾದಡಿನಲ್ಲಿ ನಮ್ಮ ಪಿ ಡಿ ಒಗಳು ಇವತ್ತು ಎಲ್ಲ ರೀತಿಯಲ್ಲೂ ಕೂಡ ಉಪಯೋಗಿಸ್ಕೊಂಡ್ರೆ ಖಂಡಿತ ನಾವು ಉತ್ತಮ ರೀತಿ ಕೆಲಸ ಮಾಡ್ಲಿಕ್ಕೆ ಸಾಧ್ಯ. ಇವತ್ತು ಅನುದಾನಗಳ ಲಭ್ಯತೆಗಳನ್ನ ನಾವು ನರೇಗಾನ ಮ್ಯಾಚಿಂಗ್ ಗ್ರಾಂಟ್ ಆಗಿ ತಗೊಂಡು ನಾವು ಕೆಲಸವನ್ನ ಮಾಡಿದ್ರೆ ಖಂಡಿತ ಇವತ್ತು ಹೆಚ್ಚಿನ ಅನುದಾನಗಳು ಎಲ್ಲ ಹಳ್ಳಿಗೂ ಕೂಡ ಹಾಕ್ಲಿಕ್ಕೆ ಸಾಧ್ಯ. ಮತ್ತೆ ಒಬ್ಬ ರೈತಂಗೆ ಒಂದು ಎಕರೆಗೆ ಐದು ಲಕ್ಷದವರೆಗೂ ಕೂಡ ಇವತ್ತು ನರೇಗಾದಲ್ಲಿ ಕೊಡ್ಲಿಕ್ಕೂ ಕೂಡ ಅವಕಾಶ ಇದೆ. ಉದಿ ಬದ ಹಾಕ್ಲಿಕ್ಕಿರ್ಬೋದು, ಹೊಂಡಗಳು ಮಾಡಿದ್ರೆ ಏಳು ಲಕ್ಷದ ರೂಪಾಯಿನಲ್ಲಿ ನೀವು ಸಾಲ ಇಲ್ದಂಗೆ ಇವತ್ತು ಸರ್ಕಾರಗಳು ಏನು ಮಾಡ್ತಾ ಇದೆ, ಒಂದು ಲಕ್ಷದ ಮೂವತ್ತು ಸಾವಿರ, ಒಂದು ಲಕ್ಷದ ನಲ್ವತ್ತು ಸಾವಿರ ರೂಪಾಯಿ ದುಡ್ಡು ಕೊಡ್ತಾರೆ. ಕೊಟ್ಟರೆ ನಾವು ಬೇಸ್ಮೆಂಟ್ ಮಾಡ್ಕೊಳ್ಳೋಕೆ ಸಾಕಾಗಲ್ಲ. ಈಗಿನ ಎಲ್ಲ ಒಂದು ಕಬ್ಬಣ ಮತ್ತು ಸಿಮೆಂಟ್ ಎಲ್ಲದರ ದರದಿಂದ ನಾವು ಒಂದು ಬೇಸ್ಮೆಂಟ್ ಮಾಡ್ಕೊಳ್ಳೋಕೆ ಕೂಡ ಸಾಕಾಗಲ್ಲ, ಮತ್ತೆ ಸಾಲಗಾರನ್ನಾಗೇ ಮಾಡ್ತಾ ಇರ್ತೀವಿ. ಆದ್ದರಿಂದ ಇವತ್ತು ಏಳು ಲಕ್ಷ ಕೊಟ್ಟರೆ ಎಂಥದೋ ಒಂದು ಸುವರ್ಣ ಮಾಡಿಕೊಂಡು ಸಾಲ ಇಲ್ದಂಗೆ ಬದುಕ್ಬೋದು ಅಂತಕ್ಕಂಥ ಆಲೋಚನೆ ನಮ್ಮದಾಗಿರೋದ್ರಿಂದ, ಆದ್ದರಿಂದ ಈಗ ಗಣಿ ಬಾಧಿತದ ಅಡಿನಲ್ಲಿ ಸುಮಾರು ಏಳು ಲಕ್ಷ ರೂಪಾಯಲ್ಲಿ ಐದು ಸಾವಿರ ಮನೆಗಳನ್ನ ಇನ್ನೇನು ಕೆಲವೇ ದಿನಗಳಲ್ಲಿ ಮಂಜೂರಾತಿ ಸಿಗ್ತದೆ. ಸಿಕ್ತಂಥ ಸಂದರ್ಭದಲ್ಲಿ ಆ ಮನೆಗಳನ್ನ ನಿರ್ಮಾಣ ಮಾಡಿ ಅವರೆಲ್ಲರೂ ಕೂಡ ನೆಮ್ಮದಿಯಿಂದ ಬದುಕಲಿಕ್ಕೆ ಒಂದು ಗೂಡಿದ್ರೆ ಅವ್ರು ಹೆಂಗೋ ಸಾಲ ಸೋಲ ಇಲ್ದಂಗೆ ಬದುಕಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥದ್ದು ಒಂದು ಆಲೋಚನೆಯಲ್ಲಿ ಇದು ಮಾಡಿರ್ತಕ್ಕಂಥದ್ದು. ಮತ್ತು ಇವತ್ತು ಏನು ಮನೆಗೆ ಒಂದೊಂದು ಹಸುಗಳನ್ನು ಕೊಡಬೇಕು ಅಂತಕ್ಕಂಥದ್ದು ಕೂಡ ಈಗ ಒಂದು ಆಲೋಚನೆ ಕೂಡ ಇಟ್ಕೊಂಡಿದ್ದೇವೆ. ನೀವೆಲ್ಲ ಅರ್ಜಿ ಹಾಕ್ಲಿಕ್ಕೆ ಕಾಲಾವಕಾಶ ಇತ್ತು, ಹಾಕ್ತಾ ಇದ್ದೀರಾ ಅಂತ ಕಾಣಿಸುತ್ತೆ. ಅರ್ಜಿ ಹಾಕಿದ್ರೆ ಒಂದು ಮನೆಯಲ್ಲಿ ಒಂದು ಹಸು ಇದ್ದರೆ ಒಂದು ಹೆಣ್ಮಗು ಆ ಮನೇನ ನಿಭಾಯಿಸ್ಬೋದು ಅಂತಕ್ಕಂಥ ಆಲೋಚನೆ. ಆ ನಿಟ್ಟಿನಲ್ಲಿ ನಿಮಗೆ ಇವತ್ತು ಒಂದು ಎಲ್ಲ ಮನೆಗೂ ಕೂಡ ಹಸು ಕೊಡಲಿಕ್ಕೂ ಕೂಡ ಒಂದು ಚಿಂತನೆಯನ್ನು ಕೂಡ ಮಾಡಿದ್ದೇವೆ ಅಂತಕ್ಕಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಒಂದು ಸುಮಾರು ಆರು ತಿಂಗಳಿಂದನೂ ಕೂಡ ಏನು ಕೂಗಿದೆ ನಮ್ಮಲ್ಲಿ ಇಲ್ಲಿ ದೊಡ್ಡಬಿದ್ರೆನಲ್ಲಿ ಬಸ್ಸು ನಿಲ್ಲಿಸ್ತಾ ಇಲ್ಲ ಅಂತಕ್ಕಂಥದ್ದು ಈಗ ಮಹೇಶಣ್ಣನು ಕೂಡ ಏನು ಮಾತಾಡೋಂಥ ಸಂದರ್ಭದಲ್ಲಿ ಹೇಳ್ದ. ಅದಕ್ಕೆ ಈಗ ನಾನು ಡಿ ಸಿಗೂ ಕೂಡ ಹಿಂದೆ ಬಳ್ಳೆಕಟ್ಟೆಲ್ಲೂ ಕೂಡ ಮಾತಾಡಿದೆ, ಬಳ್ಳೆಕಟ್ಟೆಲ್ಲೂ ಕೂಡ ಸ್ಟಾಪ್ ಕೊಡೋಕ್ಕೆ ಒಂದು ಚಿಂತನೆ ಮಾಡ್ತೀವಿ ಅಂತ. ಇಲ್ಲೂ ಆಗಲೇ ಬೋರ್ಡ್ ಹಾಕ್ಸಿಲ್ಲ, ಹಾಕ್ಸಿದ್ವಿ ಸರ್, ರೆಡಿ ಮಾಡಿದ್ದೀವಿ. ಈಗ ತಾನೇ ಮತ್ತೆ ಡಿ ಸಿಗೆ ಮಾತಾಡಿದೆ. ಪರಿಹಾರ ಕಂಡುಹಿಡ್ಕೊಳ್ಳೋದು ಖಂಡಿತ ಹೌದು. ಆ ನಿಟ್ಟಿನಲ್ಲಿ ಅವ್ರು ಈಗಾಗಲೇ ಏನು ಹೇಳಿದ್ರು, ನಮ್ಮ ಟಿಕೆಟ್ನಲ್ಲಿ ಈಗಾಗಲೇ ದೊಡ್ಡಬಿದ್ರದನ್ನ ಸ್ಟ್ಯಾಂಪಿಂಗ್ ಮಾಡಿದ್ದೀವಿ ನಾವು, ಆದ್ದರಿಂದ ಇಲ್ಲಿ ನಿಲ್ಲಿಸಲೇಬೇಕು. ಅದಕ್ಕೆ ಟಿಕೆಟ್ನಲ್ಲಿ ಇದು ಒಂದು ಸ್ಟೇಜ್ ಅಂತಂದ್ಬಿಟ್ಟು ನಾವು ಈಗಾಗಲೇ ನಾವು ಗುರುತಿಸಿ ಟಿಕೆಟ್ ಇದು ಮಾಡಿದ್ದೀವಿ. ನನಗೆ ಕಳಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ ಡಿ ಸಿ. ಕಳಿಸ್ಕೊಟ್ಟ ತಕ್ಷಣ ನಾನು ಇಲ್ಲಿ ಹಾಕ್ತೇನೆ, ನಿಮ್ಮ ಗ್ರೂಪಲ್ಲಿ ಹಾಕ್ತೇನೆ. ಅದನ್ನು ನೋಡ್ಕೊಂಡು ಇಲ್ಲಿ ಯಾವುದೇ ಬಸ್ ಆಗಲಿ ನಿಲ್ಲಿಸಬೇಕು, ಆ ಥರ ಒಂದು ವ್ಯವಸ್ಥೆ ಇವತ್ತು ಮಾಡಿದ್ದಾರೆ. ಅದರ ಅದ್ರ ಬಗ್ಗೆ ಚಿಂತನೆ ಬೇಡ. ಖಂಡಿತ ಇವತ್ತು ಈ ಥರ ಸಮಸ್ಯೆಗಳೇನಿದ್ರು ಕೂಡ ದಯಮಾಡಿ ಹೇಳಿ, ಅದರಲ್ಲೇನು ನಮಗೇನು ಸ ಅದಕ್ಕೆ ಮ ಬೇಜಾರು ಮಾಡ್ಕೊಳ್ಳೋಂಥದ್ದೇನಿಲ್ಲ. ಸಮಸ್ಯೆಗಳನ್ನ ಬಗೆಹರಿಸೋಕ್ಕೆ ನಾವಿರೋದು. ಆದ್ದರಿಂದ ಆ ನಿಟ್ಟಿನಲ್ಲಿ ನಾವಿವತ್ತು ಈ ಒಂದು ಬಸ್ಸಿಂದ ಸಮಸ್ಯೆ ಇರ್ಬೋದು, ಇದೆಲ್ಲ ಸಮಸ್ಯೆಯನ್ನು ಬಗೆಹರಿಸೋಂಥ ಕೆಲಸ ಖಂಡಿತ ಮಾಡ್ತೇವೆ ಅಂತಕ್ಕಂಥದ್ದು ಕೂಡ ಈ ಸಂದರ್ಭದಲ್ಲಿ ಹೇಳೋದ್ರ ಜೊತೆಯಲ್ಲಿ ಇಲ್ಲಿ ಡಿಪೋನು ಕೂಡ ಆಗಬೇಕು ಅಂತಕ್ಕಂಥದ್ದು ಹಿಂದಿನ ಸರ್ಕಾರನೂ ಕೂಡ ಆಗಲೇ ಪೂಜೆ ಮಾಡಿಬಿಟ್ಟಿದ್ರು. ಜಾಗ ಕೊಡ್ದಂಗೆ ಪೂಜೆ ಆಗಿದ್ರಿಂದ ಅಲ್ಲಿ ಜಾಗನೇ ಕೂಡ ಅದು ಮುನ್ಸಿಪಲ್ ಇದರಲ್ಲಿತ್ತು. ಅದನ್ನೀಗ ಪರಿವರ್ತನೆ ಮಾಡಿ ಈಗಾಗಲೇ ಅದನ್ನು ಕೂಡ ಒಂದು ಎಕರೆ ನಾವು ಮಂಜೂರು ಮಾಡಿಸಿದ್ವಿ. ಕೆಳಗಡೆ ಹೇಮಾವತಿ ನೀರು ಹೋಗುತ್ತೆ, ಮೇಲೆ ಬಸ್ ಡಿಪೋ ಆಗೋದು. ಇದನ್ನು ಇನ್ನೇನು ಶೀಘ್ರದಲ್ಲೇ ಅದನ್ನು ಕೂಡ ಕೆಲಸ ಪ್ರಾರಂಭ ಆಗ್ತದೆ ಅಂತಕ್ಕಂಥದ್ದು ಕೂಡ ಆ ಸಂದರ್ಭದಲ್ಲಿ ಗ್ರಾಮೀಣ ಸಾರಿಗೆ ನಮಗೆ ಎಲ್ಲೆಲ್ಲಿ ಹಳ್ಳಿಗಳಿಂದ ಮಕ್ಕಳಿಗೆ ಶಾಲೆಗೆ ಬರಲಿಕ್ಕಿರ್ಬೋದು, ಮತ್ತು ಸಾರ್ವಜನಿಕರಿಗೆ ಓಡಾಡಲಿಕ್ಕಿರ್ಬೋದು, ಇದಕ್ಕೆ ಅನುವು ಮಾಡೋ ನಿಟ್ಟಿನಲ್ಲಿ ನಾವೊಂದು ಇಲ್ಲಿಯ ಒಳ ಸಾರಿಗೆ ವ್ಯವಸ್ಥೆನ ಮಾಡುವಂಥದ್ದನ್ನು ಕೂಡ ಮಾಡ್ತೇವೆ ಅಂತಕ್ಕಂಥದ್ದು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಒಂದು ಪಿ ಡಿ ಅವರು ಹೇಳೋಂಥ ಸಂದರ್ಭದಲ್ಲಿ ಒಳ್ಳೆ ಕಟ್ಟಡ ಕಟ್ಟಿದ್ದೇವೆ, ವಿಶಾಲವಾಗಿದೆ, ಜನ ಬಂದರೆ ಏನು ಬೇಕಾದರೂ ಕೂಡ ಅದನ್ನೇ. ಎಸ್ ಸರ್, ಓಕೆ, ಅದು ಅಲ್ಲಿ. ಅದರಿಂದ ಇಲ್ಲಿ ಇಲ್ಲಿ ಬರೋಕ್ಕೆ ಒಂದು ರಸ್ತೆ ಕಾಂಪೌಂಡು ಕೂಡ ಆಗಬೇಕು ಅಂತ ಹೇಳಿದ್ದಾರೆ. ಅದನ್ನು ಪಿ ಡಿ ಅವರು ಒಂದು ಎಸ್ಟಿಮೇಟ್ ಮಾಡಿಸಿ ನಾನು ಇಂಜಿನಿಯರ್ಗೆ ಹೇಳಿ ಇದನ್ನು ಕೂಡ ಒಂದು ಆ್ಯಕ್ಷನ್ ಪ್ಲ್ಯಾನಿಗೆ ಸೇರಿಸ್ಕೊಂಡು ಖಂಡಿತ ಇದನ್ನು ಕೂಡ ಮಾಡಿಸುವಂಥ ಕೆಲಸ ಮಾಡ್ತೇವೆ ಅಂತಕ್ಕಂಥದ್ದು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ನಮ್ಮಲ್ಲಿ ಮೈನಿಂಗಲ್ಲಿ ಎಲ್ಲ ರಸ್ತೆಗಳು ಕೂಡ ಉತ್ತಮ ಪಡ್ತಾ ಇರ್ತಕ್ಕಂಥದ್ದು. ನಮಗೊಂದು ಸುಮಾರು ನಾನ್ನೂರು ಕೋಟಿಗಿನ್ನ ಹೆಚ್ಚು ರಸ್ತೆಗಳಿಗೆ ಬಂದಿದೆ. ಅದು ಶಾಶ್ವತವಾದ ರಸ್ತೆಗಳು. ಕ ಡಾಂಬರ್ ಕ ರಸ್ತೆ ಆದರೆ ಏನಾಗ್ತದೆ, ಮರದ ನೆರಳು ಬಿದ್ದಾಗ ನೆರಳಿಗೆ ನೀರೇನಾದ್ರು ಮಳೆ ನೀರು ಬಿದ್ದರೆ ಮತ್ತೆ ಅನ್ಕಿ ಅಲ್ಲಿ ಎಲ್ಲ ಪಾಟೋಲ್ಸ್ ಆಗ್ತಕ್ಕಂಥದ್ದು ಆಗ್ತದೆ. ಆದ್ದರಿಂದ ಇವತ್ತು ಸಿಮೆಂಟ್ ರಸ್ತೆ ಆಗಿರೋದ್ರಿಂದ ಮೂವತ್ತು ನಲ್ವತ್ತು ವರ್ಷ ಯಾವ ರಸ್ತೆಯೂ ಕೂಡ ಅಳ್ಳಾಡಲ್ಲ. ನೀವೇ ಏನಾದರೂ ಈ ದ ಈ ದಡದಿಂದ ಆ ಕಡೆಗೆ ಏನಾದ್ರು ಪೈಪ್ಲೈನ್ ಅಗಿಯೋಕ್ಕೆ ಏನಾದ್ರು ಮಾಡಿದ್ರೆ ನೀವೇ ಹಾಳು ಮಾಡ್ಕೊಂಡಂಗೆ ರಸ್ತೆ ಸಾರ್ವಜನಿಕರು. ಇಲ್ಲ ಅಂತಂದರೆ ಆ ರಸ್ತೆಗಳು ಚೆನ್ನಾಗಿರ್ತವೆ. ಆ ರಸ್ತೆಗಳು ಸದ್ಬಳಕೆ ಮಾಡಿಕೊಂಡು ಉತ್ತಮ ರೀತಿಯಲ್ಲಿ ನಿಮ್ಮ ಒಂದು ಸಾರಿಗೆ ವ್ಯವಸ್ಥೆಗೆ ಅನುಕೂಲ ಮಾಡಿಕೊಳ್ಳಿ ಅಂತಕ್ಕಂಥದ್ದು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು
ರೋಡಾಗೆ ಏನು ಬಗದೂಲ ಏನೂ ಇಲ್ಲ. ಅದು ಸರಿಯಾದ ರೀತಿಯಲ್ಲಿ ಕಚ್ಚಾ ವ್ಯವಸ್ಥೆ ಮಾಡಿ ಪೂರ್ತಿಯಾಗಿ ಗುಂಡಿ ಬಿದ್ದುಬಿಟ್ಟು ಅಲ್ಲಿ ಓಡಾಡಕ್ ಆಗ್ತಿಲ್ಲ. ಹಂಗಾಗಿ ಇನ್ನು ಮೂಲೆ ವರ್ಷ ಆಗಿಲ್ಲ.
ಎಲ್ಲಿ?
ಇಲ್ಲಿ ದೊಡ್ಡ ಹಳೆ ಲಂಬಾಣಿ.
ಅಲ್ಲಿ ಸಿಮೆಂಟ್ ರೋಡ್ ಮಾಡಿದಾರೆ.
ಇಲ್ಲ, ಇದು ಡಾಂಬರ್ ರೋಡು.
ಟಾರ್ ರೋಡ್ ಅದೇನೆ, ಟಾರ್ ರೋಡು ಈ ಥರ ವ್ಯವಸ್ಥೆ ಆಗುತ್ತೆ. ಸಿಮೆಂಟ್ ರೋಡ್ ಆದರೆ ಶಾಶ್ವತವಾಗಿರ್ತದೆ ಅಂತ ನಾನು ಹೇಳ್ತಾ ಇರೋದು.
ರೋಡ್ ಮಾಡ್ಕೊಡ್ರಿ ನೀವು.
ಎಸ್ ಸರ್, ಎಸ್ ಸರ್, ಆಯಿತು. ಈಗ ಆ ಥರ ಒಂದು ರಸ್ತೆಗಳ ವ್ಯವಸ್ಥೆಗಳು ಕೂಡ ಮಾಡ್ಕೊಂಡು ಹೋಗೋಣ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತೇನು ಈ ಒಂದು ಗ್ರಾಮ ಪಂಚಾಯತಿ ಕಟ್ಟಡ ಉದ್ಘಾಟನೆ ಆಗಿದೆ. ಇಲ್ಲಿ ಸುಮಾರು ಹಲವು ಸಾಕಷ್ಟು ಕೋಟಿಗಳಲ್ಲಿ ಇವತ್ತು ರಸ್ತೆಗಳಾಗಿದೆ. ಇನ್ನು ಈ ಒಂದು ಕಟ್ಟಡ ಏನು ಇವತ್ತು ನರೇಗಾದ ಅಡಿನಲ್ಲಾಗಿದೆ. ನರೇಗಾ ಯೋಜನೆ ಇವತ್ತು ಏನು ಜಲ್ ಜೀವನ್ ಮಿಷನ್ ಇರ್ಬೋದು, ಮತ್ತು ಕೇಂದ್ರೀಯ ಒಂದು ನರೇಗಾ ಯೋಜನೆ, ಇವೆರಡೂ ಕೂಡ ಇವತ್ತು ನಮಗೆ ರೈತರಿಗೆ ಅನುಕೂಲ ಆಗೋ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರದಿಂದ ನೀವೆಲ್ಲ ನಿಮಗೆಲ್ಲ ಇರಬೇಕು. ಹಿಂದೆ ಯಾವ ಥರ ಇತ್ತು ಮಂಡಲ್ ಪಂಚಾಯತಿ, ಕೂತ್ಕೋ ಆಮೇಲೆ ಮಾತಾಡೋಣ, ಕೂತ್ಕೋ. Yes sir, yes sir, yes sir, yes sir. ಈಗ ಒಂದು ಹಿಂದೆ ನಾವೆಲ್ಲ ನೋಡಿದ್ವಿ, ಮಂಡಲ್ ಪಂಚಾಯತಿ ಇಂಥವಿದ್ದು, ಪ್ರಧಾನರುಗಳಿದ್ರು. ಆವಾಗ ಯಾರೋ ಊರಿನ ಗೌಡ್ರೋ ಯಾರೋ ಒಬ್ಬರು ಅಧ್ಯಕ್ಷರೋ ಇಲ್ಲ ಪ್ರ ಪಂಚಾಯತಿನ ಅವರೇ ಪದೇ ಪದೇ ಆಗೋಂಥದ್ದನ್ನು ನೋಡ್ತಾ ಇದ್ವಿ. ಈಗ ಒಬ್ಬ ಕಸ ಗುಡಿಸೋನು ಕೂಡ ಪಂಚಾಯತಿ ಮೆಂಬರ್ ಆಗ್ಬೋದು, ಅಧ್ಯಕ್ಷರು ಆಗ್ಬೋದು ಅಂತಕ್ಕಂಥದ್ದನ್ನ ಮಾಡಿದಂಥದ್ದು ಹಿಂದೆ ದೇವೇಗೌಡರು, ಸಿದ್ದರಾಮಯ್ಯ ಅವರೆಲ್ಲ ಇದ್ದಂಥ ಸಂದರ್ಭದಲ್ಲಿ ಈ ಸರ್ಕಾರದಲ್ಲಿ ಇವ್ರಿಗೆ ಫಸ್ಟು ರಾಷ್ಟ್ರದಲ್ಲೇ ಪ್ರಥಮವಾಗಿ ಮಾಡಿದಂಥದ್ದು ಅಂದಿನ ಸರ್ಕಾರಗಳು. ಇದೆಲ್ಲ ಇವತ್ತು ಜಲ್ ಜೀವನ್ ಯೋಜನೆ ಕೇಂದ್ರ ಸರ್ಕಾರ ಇವತ್ತು ಉತ್ತಮ ರೀತಿಯಲ್ಲಿ ಮನೆ ಮನೆಗೂ ನಲ್ಲಿ ಹಾಕೋದ್ರ ಮುಖಾಂತರ ಎಲ್ಲ ನಲ್ಲಿಯಲ್ಲೂ ಕೂಡ ಸರಾಗವಾಗಿ ಸಮನಾಗಿ ನೀರು ಬರಬೇಕು ಅಂತಕ್ಕಂಥ ಯೋಜನೆಗಳು ಈ ಪಂಚಾಯತಿನಲ್ಲಿ ಶೇ ತೊಂಬತ್ತು ಭಾಗ ಅನುಷ್ಠಾನಗೊಂಡಿರ್ತಕ್ಕಂಥದ್ದು. ಇಲ್ಲಿ ಯಾವುದೇ ಇದು ನಲ್ಲಿ ಕ್ಲೀನಾಗಿ ಇದಾಗೋವರೆಗೂ ಕೂಡ ಯಾವ ಹಳ್ಳಿಯವರು ಕೂಡ ಅವರಿಂದ ನೀವು ತಡ್ಕೋಬೇಡಿ ಅಂತಕ್ಕಂಥದ್ದನ್ನ ಇದನ್ನು ನೀವು ಅದನ್ನು ಸ್ವೀಕರಿಸಬೇಡಿ. ಎಲ್ಲ ನಲ್ಲಿಗಳು ನೀರು ಬರ್ತಾ ಇದೆ ಅಂದರೆ ಖಂಡಿತ ಅದನ್ನು ನೀವು ಪೊಸಿಷನ್ ತಗೊಳ್ಳಿ ಅಂತಕ್ಕಂಥದ್ದನ್ನ ಪಿ ಡಿ ಒಗಳಿಗೂ ಕೂಡ ಹೇಳ್ತಾ, ಇವತ್ತು ಇದೊಂದು ಕಟ್ಟಡ ಏನು ನಿರ್ಮಾಣ ಆಗಿದೆ, ಇವತ್ತು ದೇಗುಲ ಇದ್ದಂಗೆ ಅಂತಕ್ಕಂಥದ್ದು ಕೂಡ ಹೇಳಿದ್ರು. ಎಲ್ಲ ಒಂದು ಕಚೇರಿಗಳಾಗ್ಬೋದು, ದೇವಸ್ಥಾನಗಳಿರ್ಬೋದು, ಎಲ್ಲದೂ ಕೂಡ ಸಮಾನವಾದಂಥ ಭಕ್ತಿ ಭಾವನೆ ಇಟ್ಕೊಂಡು ಅಲ್ಲಿರ್ತಕ್ಕಂಥ ಅಧಿಕಾರಿಗಳು ಅಷ್ಟೇ. ಇವತ್ತು ಎಲ್ಲರೂ ಹೇಳ್ತಾ ಇರೋದೇನೋ ಅದನ್ನು ಒಂದು ಸಾರ್ವಜನಿಕರ ಆಸ್ತಿ ಅಂತಕ್ಕಂಥದ್ದನ್ನ ನಾವೆಲ್ಲರೂ ಕೂಡ ಭಾವಿಸ್ಕೋತೀವಿ. ಅಲ್ಲಿ ಬಂದಂಥ ಯಾವುದೇ ಅರ್ಜಿ ಇರ್ಬೋದು, ಯಾವುದೇ ವ್ಯಕ್ತಿ ಇರ್ಬೋದು, ಕಟ್ಟ ಕಡೆಯ ವ್ಯಕ್ತಿನೂ ಕೂಡ ಅಲ್ಲಿ ಬಂದರೆ ಅವನಿಗೆ ನ್ಯಾಯ ದೊರಕೋ ರೀತಿಯಲ್ಲಿ ಈ ಪಂಚಾಯತಿ ಕಟ್ಟಡ ಇವತ್ತು ಕಾರ್ಯವೈಖರಿಯನ್ನು ಪ್ರಾರಂಭ ಮಾಡಲಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇಲ್ಲಿ ನಾವೆಲ್ಲ ತುಂಬು ಮನಸ್ಸಿನಿಂದ ಈ ಒಂದು ಕಟ್ಟಡವನ್ನು ಉದ್ಘಾಟನೆ ಮಾಡಿದ್ದೇವೆ. ಈ ಕಟ್ಟಡದ ಮುಖಾಂತರ ಇವತ್ತು ಎಲ್ಲ ರೀತಿಯಲ್ಲೂ ಪಂಚಾಯತ್ ರಾಜ್ ವ್ಯವಸ್ಥೆ ಉತ್ತಮಗೊಳ್ಳೋ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಕಾರ್ಯವೈಖರಿಯನ್ನು ಪ್ರಾರಂಭ ಮಾಡೋಣ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇಲ್ಲಿ ತಮ್ಮ ಜೊತೆ ಕೆಲವು ಮಾತನ್ನ ಹಂಚ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಸರ್ವರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತು.